ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಆರನೇ ತರಗತಿಯ ಇತಿಹಾಸದಲ್ಲಿರುವ ಉತ್ತರ ಭಾರತದ ಪ್ರಾಚೀನ ರಾಜಮನೆತನಗಳು, ಇದರಲ್ಲಿ ಕಾಶ್ಮೀರದ ಕಾರ್ಕೋಟ ಸಾಮ್ರಾಜ್ಯ, Rajapootaru Mathu Ahom Rajavamsha, ಇದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ ಮಕ್ಕಳ. ಫಸ್ಟ್ ಹೆಡ್ಡಿಂಗ್ ನೋಡಿ, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಮೊದಲನೇದಾಗಿ, ಕಾರ್ಕೋಟ ವಂಶದ ಪ್ರಸಿದ್ಧ ದೊರೆ ಡ್ಯಾಶ್. ಉತ್ತರ ಲಲಿತಾದಿತ್ಯ. ಎರಡನೇದಾಗಿ, ಗೀತ ಗೋವಿಂದ ಕೃತಿ ಬರೆದ ಕವಿ ಡ್ಯಾಶ್. ಉತ್ತರ ಜಯದೇವ. ಮೂರನೇದಾಗಿ, ಅಹೋಂ ಸಾಮ್ರಾಜ್ಯವು ಡ್ಯಾಶ್ ಪ್ರದೇಶದಲ್ಲಿ ಆಳ್ವಿಕೆ ನಡೆಸಿತು. ಉತ್ತರ ಅಸ್ಸಾಂ ಪ್ರದೇಶದಲ್ಲಿ. ನಾಲ್ಕನೇದಾಗಿ, ಗುರ್ಜರ ಪ್ರತಿಹಾರ ರಾಜನಾದ ಭೋಜನ ಆಸ್ಥಾನಕ್ಕೆ ಭೇಟಿ ನೀಡಿದ ಅರಬ್ ಪ್ರವಾಸಿ ಡ್ಯಾಶ್. ಉತ್ತರ ಸುಲೇಮಾನ್. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಪ್ರಶ್ನೆ ಒಂದು, ರಜಪೂತರ ಗುಣಧರ್ಮಗಳು ಯಾವುವು? ಉತ್ತರ, ರಜಪೂತರ ಗುಣಧರ್ಮಗಳೆಂದರೆ ಗೋವುಗಳ ರಕ್ಷಣೆ, ಅನಾಥರ ರಕ್ಷಣೆ, ದುರ್ಬಲರ ರಕ್ಷಣೆ, ಸ್ತ್ರೀಯರ ರಕ್ಷಣೆ, ಸ್ತ್ರೀಯರು ಧೈರ್ಯಶಾಲಿಗಳಾಗಿದ್ದರು, ಜೋಹರ್ ಪದ್ಧತಿ ರೂಢಿಯಲ್ಲಿತ್ತು. ಪ್ರಶ್ನೆ ಎರಡು, ರಜಪೂತರ ಮೂರು ಪ್ರಸಿದ್ಧ ವಾಸ್ತುಶಿಲ್ಪಗಳನ್ನು ಹೆಸರಿಸಿ, ಅವು ಎಲ್ಲಿವೆ? ಉತ್ತರ, ರಜಪೂತರ ಪ್ರಸಿದ್ಧ ವಾಸ್ತುಶಿಲ್ಪಗಳೆಂದರೆ ಖಂಡೋರಾಯ ಮಹಾದೇವ ಮಂದಿರ, ಖಜುರಾಹೋ, ಮಧ್ಯಪ್ರದೇಶ್. ದಿಲ್ವಾರ ಮಂದಿರ, ಅಬು ಪರ್ವತ, ರಾಜಸ್ಥಾನ. ಸೂರ್ಯ ಮಂದಿರ, ಕೋನಾರ್ಕ್, ಒಡಿಶಾ. ಲಿಂಗರಾಜ ದೇವಾಲಯ, ಭುವನೇಶ್ವರ, ಒಡಿಶಾ. ಗ್ವಾಲಿಯರ್ ಕೋಟೆ, ಗ್ವಾಲಿಯರ್, ಮಧ್ಯಪ್ರದೇಶ. ಹವಾಮಹಲ್, ಜೈಪುರ, ರಾಜಸ್ಥಾನ. ಉದಯಪುರ ಅರಮನೆ, ಉದಯಪುರ, ರಾಜಸ್ಥಾನ. ಪ್ರಶ್ನೆ ಮೂರು, ಪೃಥ್ವಿರಾಜ್ ಚೌಹಾಣ್ ಕುರಿತು ಟಿಪ್ಪಣಿ ಬರೆಯಿರಿ. ಉತ್ತರ, ಒಂದನೇ ತರೈನ್ ಯುದ್ಧದಲ್ಲಿ ಮೊಹಮ್ಮದ್ ಘೋರಿಯನ್ನು ಸೋಲಿಸಿದನು. ಎರಡನೇ ತರೈನ್ ಯುದ್ಧದಲ್ಲಿ ಮಹಮ್ಮದ್ ಘೋರಿಯು ಪೃಥ್ವಿರಾಜ್ ಚೌಹಾಣನನ್ನು ಸೋಲಿಸಿ ಕೊಲ್ಲಿಸಿದನು.
ಪ್ರಶ್ನೆ ಮೂರು, ಬಪ್ಪ ರಾವಲ್ ಎಂದರೆ ಯಾರು? ಉತ್ತರ, ರಾಜಸ್ಥಾನದ ಮೇವಾರ್ ಸಾಮ್ರಾಜ್ಯದ ರಾಜ ಬಪ್ಪ ರಾವಲ್. ಪ್ರಶ್ನೆ ಐದು, ರಾಣಾ ಸಂಗ್ರಾಮ ಸಿಂಹನ ಬಗ್ಗೆ ಟಿಪ್ಪಣಿ ಬರೆಯಿರಿ. ಉತ್ತರ, ಗುಹಿಲ ವಂಶದ ಖ್ಯಾತ ದೊರೆ, ನೂರು ಕದನಗಳ ವೀರ. ಈತನ ದೇಹದಲ್ಲಿ ಯುದ್ಧದ ಎಂಬತ್ತು ಗಾಯಗಳ ಕಲೆಗಳಿದ್ದವು. ದೆಹಲಿ ಸುಲ್ತಾನರ ವಿರುದ್ಧ ಸತತ ಹೋರಾಡಿದನು. ಪ್ರಶ್ನೆ ಆರು, ರಜಪೂತರ ಕಾಲದ ಸಾಮಾಜಿಕ ಸ್ಥಿತಿಯನ್ನು ಕುರಿತು ಟಿಪ್ಪಣಿ ಬರೆಯಿರಿ. ಉತ್ತರ, ವೃತ್ತಿ ಆಧಾರಿತ ವರ್ಗಗಳಿದ್ದವು. ಸಮಾಜದಲ್ಲಿ ಸ್ತ್ರೀಯರಿಗೆ ಗೌರವದ ಸ್ಥಾನವಿತ್ತು. ಸ್ತ್ರೀಯರು ಸಾಹಿತ್ಯ, ನೃತ್ಯ, ಸಂಗೀತ, ಚಿತ್ರಕಲೆ, ಕಸೂತಿಗಳಲ್ಲಿ ಪರಿಣಿತರಾಗಿದ್ದರು. ಪುಣ್ಯಕ್ಷೇತ್ರದಲ್ಲಿ ಸ್ನಾನ ಮಾಡುವುದು ಪವಿತ್ರವೆಂದು ತಿಳಿದಿದ್ದರು. ಪುಷ್ಕರ್ ಪ್ರಮುಖ ಯಾತ್ರಾ ಸ್ಥಳವಾಗಿತ್ತು. ಪುಷ್ಕರದಲ್ಲಿ ಒಂಟೆ ಜಾತ್ರೆ ನಡೆಯುತ್ತಿತ್ತು. ಮಕ್ಕಳ, ಇಲ್ಲಿಗೆ ಕಾಶ್ಮೀರದ ಕಾರ್ಕೋಟ ಸಾಮ್ರಾಜ್ಯ, Rajapootaru Mathu Ahom Rajavamsha ಇವರಿಗೆ ಸಂಬಂಧಪಟ್ಟಂತಹ ಎಲ್ಲ ಪ್ರಶ್ನೋತ್ತರಗಳು ಮುಗಿದಿದೆ ಮಕ್ಕಳ. ಈ ಒಂದು ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you thank you for watching. Bye bye.